ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕಥೆಯ ಮುಂದಿನ ಭಾಗವನ್ನು ಪ್ರಾರಂಭಿಸೋಣ. ಕ್ಷಮಯಾಧರಿತ್ರಿ ಭಾಗ 3. ಕಡಲ ತೀರದ ಬಳಿ ನಿಂತು ಗಾಢವಾದ ಯೋಚನೆಯಲ್ಲಿ ಮುಳುಗಿದ್ದ ಕ್ಷಮಾಳನ್ನು ಅವಳ ಮಗನ ಫೋನಿನ ಕರೆ ವಾಸ್ತವಕ್ಕೆ ಕರೆತಂದಿತ್ತು. ದಿನದಲ್ಲಿ ಸಾಕಷ್ಟು ಬಾರಿ ಅಮ್ಮನಿಂದ ಇದೇ ಮಾತುಗಳನ್ನು ಕೇಳುತ್ತಿದ್ದ ಅಮರ್ಗೆ ಇಂದು ಸಿಟ್ಟು ನೆತ್ತಿಗೇರಿತ್ತು. ಅಮ್ಮ, ನಾನು ನಿನಗೋಸ್ಕರ ಮಾತ್ರ ಈ ಮನುಷ್ಯನನ್ನು ಸಹಿಸಿಕೊಂಡಿದ್ದೀನಿ, ಅದು ನಿನಗೂ ಕೂಡ ಚೆನ್ನಾಗೇ ಗೊತ್ತು. ನೀನು ಕಷ್ಟಪಡಬಾರ್ದು ಅಂತ ನಾನೇ ಟ್ಯಾಬ್ಲೆಟ್ಸ್ ಕೊಡ್ತೀನಿ ಅಂತ ಹೇಳಿದ್ದು ಅಷ್ಟೇ ಹೊರತು ನನಗೆ ಈ ಮನುಷ್ಯನ ಮೇಲೆ ಎಳ್ಳಷ್ಟು ಪ್ರೀತಿ ಇಲ್ಲ. ಅದು ಗೊತ್ತಿದ್ದು ಗೊತ್ತಿದ್ದು ಪದೇ ಪದೇ ಹೀಗೆ ನನ್ನನ್ನು ಒತ್ತಾಯ ಮಾಡಬೇಡ. ಈ ಪ್ರಪಂಚದಲ್ಲಿ ನನಗೆ ಅಂತ ಇರೋಳು ನೀನೊಬ್ಳೆ. ಅವನು ಮಾತು ಮುಗಿಸುವುದರೊಳಗಾಗಿ ಅವನ ಮಾತುಗಳನ್ನು ತಡೆದ ಕ್ಷಮ, ಪುಟ್ಟ, ಇನ್ನೊಮ್ಮೆ ಈ ರೀತಿ ಮಾತಾಡಬೇಡ. ನಿನಗೆ ಇಷ್ಟವಿಲ್ಲದ ಕೆಲಸವನ್ನು ನೀನು ಯಾವತ್ತೂ ಮಾಡು ಅಂತ ನಾನು ಒತ್ತಾಯ ಮಾಡೋದಿಲ್ಲ. ಶಾಲೆಗೆ ತಡ ಆಗತ್ತೆ, ಹೊರಡು ಎಂದು ಕರೆ ತುಂಡರಿಸಿದಳು. ಆ ಘಟನೆ ನಡೆಯುವಾಗ ಅಮರ್ 3ನೇ ಕ್ಲಾಸಲ್ಲಿ ಓದ್ತಾ ಇದ್ದ. ಈಗ ಅವನು ಬೆಳೆದು ದೊಡ್ಡವನಾಗಿದ್ದಾನೆ. ಮುಂದಿನ ವರುಷ 10ನೇ ತರಗತಿ ಮುಗಿಸಿ ಕಾಲೇಜು ಮೆಟ್ಟಿಲು ಹತ್ತೋನಿದ್ದಾನೆ. ಆ ಒಂದು ಕ್ಷುಲ್ಲಕ ಕಾರಣ ಆ ಎಳೆಯ ಪ್ರಾಯದ ಮಗುಲಿ ಅದೆಂತಹ ದ್ವೇಷನ ಹುಟ್ಟು ಹಾಕ್ಬಿಟ್ಟಿದೆ. ಪರಮಾತ್ಮ, ಅಪ್ಪ ಮಗನ ನಡುವೆ ಮೂಡಿರೋ ಮನಸ್ತಾಪವನ್ನು ಆದಷ್ಟು ಬೇಗ ಸರಿ ಮಾಡಿ ಬೃಂದಾವನದಲ್ಲಿ ಮತ್ತೆ ನಗು ಮೂಡಿಸು. ಹಳೆಯ ನೆನಪುಗಳಲ್ಲಿಯೇ ಕಳೆದು ಹೋಗಿದ್ದ ಕ್ಷಮಾಳ ನೋಟ ದೂರದಲ್ಲಿದ್ದ ಬಂಡೆಕಲ್ಲುಗಳ ರಾಶಿಯತ್ತ ಹರಿಯಿತು. ಬಿಳಿಯ ಜುಬ್ಬ ಧರಿಸಿದ್ದ ವ್ಯಕ್ತಿಯೊಬ್ಬ ಹೋಗುವುದನ್ನೇ ದೀನ ಕಣ್ಣುಗಳಿಂದ ನೋಡುತ್ತಾ ನಿಂತಳು. ಕ್ಷಣಗಳ ಹಿಂದಷ್ಟೇ ಆತ ಹೇಳಿದ ಮಾತುಗಳನ್ನು ನೆನೆದು ಒಂದು ಕ್ಷಣ ಅವಳ ಹೃದಯವೆಲ್ಲ ಕಂಪಿಸಿತು. ಅದೇ ಯೋಚನೆಯಲ್ಲಿಯೇ ಕರೆ ಮಾಡಿದ ಮಗನೊಂದಿಗೆ ಮಾತನಾಡುತ್ತಾ ತಾನಿದ್ದ ಸ್ಥಳವನ್ನು ಲೆಕ್ಕಿಸದೆ ಹುಚ್ಚಿಯಂತೆ ಕಿರುಚಾಡಿದ್ದಳು. ಮಗನ ಮಾತುಗಳನ್ನು ಕೇಳಿದ ನಂತರ ಅವಳ ಮನಸ್ಸು ಸ್ಥಿಮಿತಕ್ಕೆ ಬಂದಂತಿತ್ತು. ಜುಬ್ಬ ಧರಿಸಿದ್ದ ಆ ಅಪರಿಚಿತ ವ್ಯಕ್ತಿ ಕಣ್ಣಿನಿಂದ ಮರೆಯಾಗುವವರೆಗೂ ಅವನನ್ನೇ ದಿಟ್ಟಿಸುತ್ತಾ ನಿಂತಿದ್ದವಳು ಒಮ್ಮೆ ನಿಟ್ಟುಸಿರು ಬಿಟ್ಟು ದೂರದಲ್ಲಿ ನಿಲ್ಲಿಸಿದ್ದ BMW ಬಿಳಿಯ ಬಣ್ಣದ ಕಾರಿನ ಬಳಿ ಭಾರವಾದ ಹೆಜ್ಜೆ ಹಾಕಿದಳು. ಒಮ್ಮೆ ತನ್ನ ಬಲಕ್ಕೆ ತಿರುಗಿ ಬಹುದೂರಕ್ಕೆ ಕಣ್ಣಾಯಿಸಿದಳು. ಸುಣ್ಣ ಬಣ್ಣಗಳಿಂದ ಕಂಗೊಳಿಸುತ್ತಿದ್ದ ಪುಟ್ಟದಾದ ಮನೆ, ಮನೆಯ ಮುಂದಿದ್ದ ಎರಡು ಜೋಡಿ ತೆಂಗಿನ ಮರಗಳು ಒಂದು ಕ್ಷಣ ಅವಳ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕುವಂತೆ ಮಾಡಿತು. ಇತರರ ಕಣ್ಣಿಗೆ ಪುಟ್ಟ ಗುಡಿಸಲಿನಂತೆ ಕಾಣುತ್ತಿತ್ತಾದರೂ ಅವಳಿಗೆ ಅದುವೇ ಭವ್ಯ ಬಂಗಲೆಯಾಗಿತ್ತು. ತಾನು ಹುಟ್ಟಿ ಬೆಳೆದ ಅರಮನೆಯನ್ನೊಮ್ಮೆ ಕಣ್ತುಂಬಿಕೊಂಡು ಕಾರಿನಲ್ಲಿ ಕುಳಿತಳು. ಕೆಲಸ, ಸಂಸಾರ, ಬದುಕಿನ ಜಂಜಾಟದಲ್ಲಿ ಸಿಲುಕಿ ತನ್ನನ್ನೇ ಮರೆತಿದ್ದ ಕ್ಷಮ ಕೆಲಸದ ನೆಪದಲ್ಲಾದರೂ ತಾನು ಆಡಿ ಬೆಳೆದ ಮನೆಯಲ್ಲಿ ಕೆಲವು ಸಮಯ ಕಳೆಯಬೇಕೆಂದು ಆಸೆ ಹೊತ್ತು ಬಂದಿದ್ದಳು. ಆದರೆ ಕಡಲ ತೀರದಲ್ಲಿ ಭೇಟಿಯಾದ ಅಪರಿಚಿತ ವ್ಯಕ್ತಿಯ ಮಾತುಗಳು, ತನ್ನ ಮದುವೆಯ ಸಂದರ್ಭದಲ್ಲಿ ನಡೆದ ಕಹಿ ಘಟನೆಗಳು ಮಸ್ತಕದಲ್ಲಿ ತಾಂಡವಾಡುತ್ತಿರುವಾಗಲೇ ಮಗನ ಕರೆ ಅವಳನ್ನು ವಾಸ್ತವಕ್ಕೆ ಮರಳುವಂತೆ ಮಾಡಿತ್ತು. ಅವಳು ಹಿಂಬದಿಯ ಸೀಟಿನಲ್ಲಿ ಕುಳಿತೊಡನೆ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತ ಶ್ರೀಪತಿ ಕಾರನ್ನು ಅತ್ರಿ ಗೆಸ್ಟ್ ಹೌಸ್ನತ್ತ ಚಲಾಯಿಸಿದನು. ಶ್ರೀಪತಿಯ ಕೈಗಳು ಸ್ಟೇರಿಂಗನ್ನು ಬಲವಾಗಿ ಬಂಧಿಸಿದ್ದವು. ರಸ್ತೆಯನ್ನೇ ದಿಟ್ಟಿಸುತ್ತಿದ್ದ ಅವನ ಕಣ್ಣುಗಳು ಹಿಂಬದಿಯ ಸೀಟಿನಲ್ಲಿ ಕುಳಿತಿದ್ದ ಕ್ಷಮಾಳ ಕಡೆಗೆ ಹರಿಯಿತು. ಸುಂದರವಾದ ಮುಖದಲ್ಲಿ ಸುಕ್ಕುಗಟ್ಟಿದ್ದ ನೆರಿಗೆಗಳು, ಅಲ್ಲಲ್ಲಿ ನೆರೆತಿದ್ದ ತಲೆಯ ಕೂದಲುಗಳು, ಅವಳು ನೆಮ್ಮದಿಯ ನಿದ್ರೆಯಿಂದ ದೂರಾಗಿ ಎಷ್ಟೋ ವರುಷಗಳಾಗಿವೆ ಎಂದು ಸಾರಿ ಸಾರಿ ಹೇಳುತ್ತಿದ್ದ ಕಣ್ಣುಗಳ ಕೆಳಗೆ ಮೂಡಿದ್ದ ಕಪ್ಪು ವರ್ತುಲಗಳು, ಕೋಟ್ಯಂತರ ರೂಪಾಯಿಗಳ ಒಡತಿ ಎಂಬ ಕುರುಹುವಂತೆ ತೆಳುವಾದ ಚಿನ್ನದ ಬಣ್ಣದ ಕಟ್ಟಿದ್ದ ಕನ್ನಡಕ, ಹಗಲಿರುಳೆನ್ನದೆ ಮನೆ, ಆಫೀಸು ಎಲ್ಲದರ ನಡುವೆ ಸಿಲುಕಿ ಕೃಶವಾದ ಅವಳ ಶರೀರ. 45ರ ಆಸುಪಾಸಿನಲ್ಲಿಯೇ ಅವಳು 60ರಂತೆ ಕಾಣುತ್ತಿದ್ದಳು. ವಾಹನಕ್ಕೆ ಅಳವಡಿಸಲಾಗಿದ್ದ ಕನ್ನಡಿಯಲ್ಲಿ ಅವಳ ನಿರ್ಭಾವುಕ ಮುಖವನ್ನೇ ದಿಟ್ಟಿಸುತ್ತಿದ್ದ ಶ್ರೀಪತಿಯ ಮನಸ್ಸು ಕೆಲ ವರುಷಗಳ ಹಿಂದೆ ಸರಿಯಿತು. ಎಲ್ಲವೂ ನಾನು ಅಂದುಕೊಂಡಂತೆ ನಡೆದಿದ್ರೆ ಇವತ್ತು ಕ್ಷಮಾರಿಗೆ ಈ ಗತಿ ಬರ್ತಾ ಇರಲಿಲ್ಲ. ಇವರಿಗೆ ಈ ದುಸ್ಥಿತಿ ಬರೋದಕ್ಕೆ ನಾನು ಖಂಡಿತ ಅವಕಾಶ ಕೊಡ್ತಾ ಇರಲಿಲ್ಲ. ನನ್ನಂತೆ ಅವರು ಕೂಡ ವಿಧಿಯ ಮೋಸದಾಟಕ್ಕೆ ಬಲಿಯಾದರು. ನನ್ನ ಬದುಕಿನಂತೆ ಅವರ ಜೀವನವೂ ಕೂಡ ಮೂರಬಟ್ಟೆಯಾಯಿತು ಎಂದು ನೆನೆಸಿಕೊಂಡವನ ಕಣ್ಗಳು ತನಗರಿವಿಲ್ಲದೆಯೇ ತುಂಬಿದವು. ಮತ್ತೊಬ್ಬನ ಪತ್ನಿಯಾಗಿ ಕೈ ಹಿಡಿದಿದ್ದ ಕ್ಷಮಾಳ ಬಗೆಗೆ ಶ್ರೀಪತಿಗೆ ಬೇರಾವ ಕೆಟ್ಟ ಭಾವನೆಯೂ ಇರಲಿಲ್ಲ. ಅವಳಿಗೆ ಅವನ ಮನಸ್ಸಿನಲ್ಲಿ ದೇವತೆಯ ಸ್ಥಾನವನ್ನು ನೀಡಿದ್ದನು. ಅವನ ಮನಸ್ಸು, ಹೃದಯ ಇಂದಿಗೂ ಅವಳ ಕಷ್ಟಗಳನ್ನು ಕಂಡು ಚಡಪಡಿಸುತ್ತಿತ್ತು. ನೋವಿನ ನೆನಪಿನಾಳದಿಂದ ಹೊರಬಂದವನು ಅವಳಿಗೆ ಕಾಣದಂತೆ ಕಣ್ಣೊರೆಸಿಕೊಂಡು ಗಾಡಿಯ ವೇಗವನ್ನು ಬದಲಿಸಿದನು. ಕ್ಷಣ ಮಾತ್ರದಲ್ಲಿ ಕಾರು ಅತ್ರಿ ಗೆಸ್ಟ್ ಹೌಸ್ನ ಎದುರು ನಿಂತಿತ್ತು. ಕಾರಿನ ಬ್ರೇಕ್ ಒತ್ತಿದವನು ತನ್ನ ಮನಸ್ಸಿನಲ್ಲಾಗುತ್ತಿದ್ದ ವೇದನೆಗೂ ಬ್ರೇಕ್ ಒತ್ತಿ ಕಾರಿನ ಡೋರ್ ತೆಗೆದು ಕ್ಷಮಾ ಎಂದು ಸೀಟಿಗೊರಗಿ ಕಣ್ಣು ಮುಚ್ಚಿದ್ದವಳನ್ನು ಎಚ್ಚರಿಸಿದ್ದನು. ಕಾರಿನಿಂದ ಕೆಳಗಿಳಿದವಳೇ, ಶ್ರೀಪತಿ, ಹೆಲಿಕಾಪ್ಟರ್ ರೆಡಿ ಉಂಟ ಕೇಳಿ ಎಂದು ಅವಸರಿಸಿದಳು. ಕ್ಷಮಾಳ ಮಾತುಗಳು ಶ್ರೀಪತಿಗೆ ಆಶ್ಚರ್ಯವೆನಿಸಿತು. ಕ್ಷಮಾ, ಅದು ನಾವು ಬೆಂಗಳೂರಿಗೆ ರಿಟರ್ನ್ ಆಗಬೇಕಾಗಿರೋದು ಸಂಜೆ ಅಂತಿದ್ರಿ ಅಲ್ವಾ? ಅವಳ ಮನದಲ್ಲಾಗುತ್ತಿದ್ದ ತಳಮಳದ ಅರಿವಿಲ್ಲದೆ ಪ್ರಶ್ನಿಸಿದ್ದನು. ಹೌದು ಶ್ರೀಪತಿ, ಆದರೆ ಮನೆಯಲ್ಲಿ ನಾನಿಲ್ಲದೆ ಯಾವುದೂ ಸರಿಯಾಗಿ ನಡೀತಾ ಇಲ್ಲ. ಆದಷ್ಟು ಬೇಗ ಇಲ್ಲಿಂದ ಹೊರಡಬೇಕು. ಅವನೆದುರು ನಿಂತು ಮಾತನಾಡುತ್ತಿದ್ದರೂ ಅವಳ ಮನಸ್ಸೆಲ್ಲವೂ ಬೃಂದಾವನ ಮಹಲಿನ ಸುತ್ತಮುತ್ತ ಅಲೆದಾಡುತ್ತಿತ್ತು. ಅವಳ ಅವಸರವನ್ನು ಅರಿತ ಶ್ರೀಪತಿ ಕೂಡಲೇ ತಮ್ಮ ಪ್ರೈವೇಟ್ ಜೆಟ್ ಪೈಲಟ್ ಆಂಥೋನಿಗೆ ಕರೆ ಮಾಡಿ ತಾವು ಇನ್ನು 10 ನಿಮಿಷಗಳೊಳಗಾಗಿ ಹೆಲಿಪ್ಯಾಡ್ಗೆ ಆಗಮಿಸಲಿದ್ದೇವೆ ಅಂತ ತಿಳಿಸಿದನು. ಗೆಸ್ಟ್ ಹೌಸ್ನಲ್ಲಿ ಇಟ್ಟಿದ್ದ ಫ್ಯಾಕ್ಟರಿಯ ಕೆಲವು ಫೈಲ್ಗಳನ್ನು ತೆಗೆದುಕೊಂಡ ಕ್ಷಮಾ ಪುನಃ ಬಂದು ಕಾರಿನ ಹಿಂಬದಿಯ ಸೀಟಿನಲ್ಲಿ ಕುಳಿತಳು. ಡ್ರೈವರ್ ಸೀಟಿನಲ್ಲಿ ಅತ್ರಿ ಗೆಸ್ಟ್ ಹೌಸ್ ನೋಡಿಕೊಳ್ಳುತ್ತಿದ್ದ ನೂತನ್ ಕುಳಿತುಕೊಂಡರೆ ಶ್ರೀಪತಿ ಅವನ ಪಕ್ಕದ ಸೀಟಿನಲ್ಲಿ ಕುಳಿತನು. ಕ್ಷಮಾ ಹೆಲಿಕಾಪ್ಟರ್ನಿಂದ ಇಳಿಯುವುದರೊಳಗಾಗಿ ಕಾರ್ ಡ್ರೈವರ್ ಸತೀಶ್ ಕಾರು ನಿಲ್ಲಿಸಿಕೊಂಡು ತನ್ನ ಯಜಮಾನಿಗಾಗಿ ಕಾಯುತ್ತಾ ನಿಂತಿದ್ದನು. ಕೆಲವು ಸಮಯಗಳಲ್ಲಿಯೇ ಕಾರು ಬೃಂದಾವನ ಮಹಲ್ನತ್ತ ಬಂದು ನಿಂತಿತು. ಅವಸವಸರವಾಗಿ ಕಾರಿನಿಂದಿಳಿದ ಕ್ಷಮಾ ಶ್ರೀಪತಿಯನ್ನು ಕುರಿತು, ಶ್ರೀಪತಿ, ನೀವು ಫ್ರೆಶ್ ಅಪ್ ಆಗಿ ಫ್ಯಾಕ್ಟ್ರಿಗೆ ಹೋಗಿರಿ, ನಾನು ಅರ್ಧ ಗಂಟೆಯಲ್ಲಿ ಬಂದ್ಬಿಡ್ತೀನಿ ಎಂದು ಅವನು ಪ್ರತಿಕ್ರಿಯಿಸುವ ಮುನ್ನವೇ ವೇಗವಾಗಿ ಹೆಜ್ಜೆ ಹಾಕುತ್ತಾ ಬಂಗಲೆ ಪ್ರವೇಶಿಸಿದಳು. ಅವಳ ದೃಷ್ಟಿ ಬಾಗಿಲು ತೆರೆದಿದ್ದ ಅಮರ್ನ ಕೋಣೆಯತ್ತ ಹರಿಯಿತು. ಗೋಡೆಯಲ್ಲಿ ನೇತು ಹಾಕಿರುತ್ತಿದ್ದ ಬ್ಯಾಡ್ಮಿಂಟನ್ ಸಾಮಗ್ರಿಗಳು ತನ್ನ ಸ್ಥಾನದಲ್ಲಿ ಇಲ್ಲದಿದ್ದುದನ್ನು ಗಮನಿಸಿ, ಓಹ್, ಇವತ್ತು ಶನಿವಾರ, ಅಂದರೆ ಪುಟ್ಟ ಶಾಲೆಗೆ ಹೋಗಾಗಿದೆ ಮನಸ್ಸಿನಲ್ಲಿಯೇ ಊಹಿಸಿ ಮೇಲಿನ ಕೋಣೆಯ ಮೆಟ್ಟಿಲು ಹತ್ತಿದಳು. ನೀವೇನು ಇನ್ನೂ ಚಿಕ್ಕ ಮಗುವಾ? ಒಂದು ಮಾತ್ರೆ ತಗೊಳ್ಳೋದಕ್ಕೂ ಯಾಕೆ ಇಷ್ಟೊಂದು ಹಠ ಮಾಡ್ತೀರಾ? ಪಾಪ ಆ ಹುಡುಗ ಶಾಲೆಗೆ ಹೋಗೋದು ಬಿಟ್ಟು ನಿಮ್ಮ ಸೇವೆ ಮಾಡ್ತೀನಿ ಅಂತ ಬಂದರೆ ನೀವ್ಯಾಕೆ ಅವನ ಬಳಿ ಹಾಗೆ ನಡ್ಕೊಳ್ತೀರಾ? ನನಗೆ ಗೊತ್ತಿದೆ ನಾನು ಮಾತ್ರೆ ಕೊಟ್ಟರೆ ಮಾತ್ರ ನೀವು ತಗೊಳ್ಳೋದು ಅಂತ, ಆದರೆ ಯಾವಾಗಲೂ ನಾನು ನಿಮ್ಮ ಜೊತೆನೇ ಇರೋದಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೆ ಪುಟ್ಟನಿಗೆ ಮಾತ್ರೆ ಕೊಡು ಅಂತ ನಾನೇ ಹೇಳೋಗಿದ್ದೆ. ಗಂಟೆ ನೋಡಿ, ಆಗಲೇ 11 ದಾಟಿದೆ, ಇನ್ನೂ ನೀವು ಮಾತ್ರೆ ತಗೊಂಡಿಲ್ಲ. ಮಾತ್ರೆ ಹಾಗೂ ನೀರನ್ನು ತೆಗೆದುಕೊಂಡು ಬಂದವಳು ಕಲ್ಲಿನಂತೆ ಮಲಗಿದ್ದ ಗಂಡನ ಭುಜವಿಡಿದು ಕೂರಿಸಿ ಅವನಿಗೆ ಮಾತ್ರೆ ನುಂಗಿಸಿದಳು. ನಿರ್ಜೀವ ಶವದಂತೆ ಬಿದ್ದುಕೊಂಡಿರುತ್ತಿದ್ದ ಕೃಷ್ಣನಿಗೆ ಕ್ಷಮಾಳನ್ನು ನೋಡಿ ಕರುಳು ಹಿಂಡಿದಂತಾಯಿತು. ಕ್ಷ ಕ್ಷ ಅವಳ ಹೆಸರನ್ನು ಹೇಳಲು ಅವನ ಬಾಯಿಗಳು ಕಟ್ಟಿಹಾಕಿದ್ದವು. ನೀವು ಏನು ಹೇಳೋದು ಬೇಡ, ನಾನು ಕೇಳೋದು ಬೇಡ. ಈಗ ನೆಮ್ಮದಿಯಾಗಿ ನಿದ್ರೆ ಮಾಡಿ. ಸ್ವಲ್ಪ ಸಮಯ ಬಿಟ್ಟು ಎದ್ದೇಳಿಸ್ತೀನಿ, ಹಣ್ಣಿನ ರಸ ಕುಡಿಯುವಿರಂತೆ ಎಂದು ಪುನಃ ಅವನನ್ನು ಮಂಚದ ಮೇಲೆ ಮಲಗಿಸಿದಳು. ಏನನ್ನೋ ಹೇಳಲೆಂದು ಬಾಯಿ ತೆರೆದವನು ಮಾತು ಹೊರಬರದೆ ಸುಮ್ಮನೆ ಮಲಗಿದನು. ಕೆಲ ಕ್ಷಣಗಳು ಅಲ್ಲಿಯೇ ಕುಳಿತಿದ್ದ ಕ್ಷಮ ಅವನು ಶೌಚಾಲಯದ ಬಾಗಿಲಿನತ್ತ ದೃಷ್ಟಿ ಹರಿಸುತ್ತಿರುವುದನ್ನು ಕಂಡವಳು, ಕ್ಷಮಿಸಿ, ನೀವು ಇದನ್ನೇ ಹೇಳಬೇಕು ಅಂತ ಅಂದ್ಕೊಂಡಿದ್ದು ಅಂತ ಗೊತ್ತಾಗಲಿಲ್ಲ ಎಂದು ಅವನನ್ನು ಪುನಃ ಮಂಚದ ಮೇಲೆ ಕುಳ್ಳಿರಿಸಿ ಮನೆಯ ಕೆಲಸದಾಳು ಜಯಣ್ಣನ ಸಹಾಯ ಪಡೆದು ಸ್ಟ್ರೆಚರ್ನಲ್ಲಿ ಕುಳ್ಳಿರಿಸಿದಳು. ಶೌಚದ ಬಾಗಿಲಿನವರೆಗೂ ಸ್ಟ್ರೆಚರ್ನಲ್ಲಿ ಬಂದವನ ಸೊಂಟಕ್ಕೆ ಕೈ ಇಟ್ಟು ಎದ್ದೇಳಿಸಿ ಅವನನ್ನು ಶೌಚಕ್ಕೆ ಕರೆದುಕೊಂಡು ನಡೆದಳು. ತೂಕದಲ್ಲಿ ಅವಳಿಗಿಂತ ಹೆಚ್ಚು ಭಾರವಿದ್ದ ಅವನನ್ನು ಎತ್ತಿ ಕೂರಿಸುವುದು ಮೊದಮೊದಲು ಅವಳಿಗೂ ಕಷ್ಟವೆನಿಸುತ್ತಿದ್ದರೂ ಹಲವು ವರುಷಗಳ ಅನುಭವದಿಂದಾಗಿ ಈಗೀಗ ಅವಳಿಗೆ ಹೆಚ್ಚೇನು ಕಷ್ಟವೆನಿಸುತ್ತಿರಲಿಲ್ಲ. ತನಗೆ ಪ್ರಾಯವಿದ್ದಾಗಲೇ ಇಂತಹದ್ದೊಂದು ಸಂದರ್ಭವನ್ನು ಎದುರಿಸಿದ್ದ ಅವಳಿಗೆ ಅಂತಹದ್ದನ್ನೆಲ್ಲ ಮಾಡುವಾಗ ಮುಜುಗರವಾಗಲಿ ಬೇಸರವಾಗಲಿ ಯಾವುದೂ ಇರಲಿಲ್ಲ.
ಪುನಃ ಅವನನ್ನು ಮಂಚದ ಮೇಲೆ ಮಲಗಿಸಿದವಳು ಇನ್ನೇನು ಹೊರ ಹೋಗಬೇಕು ಎನ್ನುವಷ್ಟರಲ್ಲಿ, ಕ್ಷಮಾ, ಕ್ಷಮಿಸು, ಅವನು ತನ್ನ ಬಲಹೀನ ಬಾಯಿಯಿಂದ ಕಷ್ಟದಲ್ಲಿ ನುಡಿದಿದ್ದನು. ಅವನ ಕಣ್ಣುಗಳು ಅರಿವಿಲ್ಲದೆಯೇ ತುಂಬಿದ್ದವು. ಹಿಂದಿರುಗಿ ನೋಡಿದ ಕ್ಷಮಾಳಿಗೆ ಅವನ ಅಸಹಾಯಕತೆಯನ್ನು ಕಂಡು ಕರುಳು ಹಿಂಡಿದಂತಾಯಿತು. ಮನಸ್ಸು ಭಾರವೆನಿಸಿತು. ಅವಳಿಗೆ ಅಲ್ಲಿ ಒಂದು ಕ್ಷಣವೂ ನಿಲ್ಲಲಾಗದೆ ಹೊರಬಂದಿದ್ದಳು. ಜಯಣ್ಣ, ನಾನೊಮ್ಮೆ ಫ್ಯಾಕ್ಟ್ರಿ ಹತ್ರ ಹೋಗಿ ಬರ್ತೀನಿ. ಅಷ್ಟರಲ್ಲಿ ಇವರಿಗೆ ಎಚ್ಚರಾದರೆ ಹಣ್ಣಿನ ರಸ ಕೊಡೋದನ್ನು ಮರಿಬೇಡಿ. ನಾನು ಆದಷ್ಟು ಬೇಗ ಬಂದು ಬಿಡ್ತೀನಿ ಎಂದವಳು ಕೆಲವು ಫೈಲ್ಗಳನ್ನು ಹಿಡಿದು ಹೊರ ನಡೆದಳು. ಶ್ರೀಪತಿ ಅದಾಗಲೇ ಆಫೀಸ್ ತಲುಪಿದ್ದರಿಂದ ಸತೀಶ್ನನ್ನು ಕರೆದು ಶೆಡ್ನಿಂದ ಮತ್ತೊಂದು ಕಾರನ್ನು ಹೊರತೆಗೆಯುವಂತೆ ಹೇಳಿದಳು. ಸತೀಶ್ ಶೆಡ್ನಿಂದ ಕಾರು ತೆಗೆಯುತ್ತಿದ್ದೊಡನೆ ಕಾರಿನಲ್ಲಿ ಕುಳಿತಳು. ಕೆಲವು ಸಮಯಗಳಲ್ಲಿ car Atri group of industries ಎದುರು ನಿಂತಿತ್ತು. ಅವಳಿಗಿಂತ ಮುಂಚಿತವಾಗಿ ಬಂದಿದ್ದ ಶ್ರೀಪತಿ ಅಂದಿನ ಫೈಲ್ಸ್ಗಳನ್ನೆಲ್ಲ ಒಮ್ಮೆ ಚೆಕ್ ಮಾಡಿದ್ದವನು ಕ್ಷಮಾ ಬಂದೊಡನೆ ಅವಳ ಸಹಿಗಾಗಿ ಅದೆಲ್ಲವನ್ನೂ ಅವಳ ಮುಂದಿರಿಸಿದನು. ಬೆಳಗ್ಗೆ ನಡೆದ ಘಟನೆಯಿಂದಾಗಿ ಅವಳಿಗೆ ಯಾವ ಕೆಲಸದಲ್ಲೂ ಉತ್ಸುಕತೆ ಇರಲಿಲ್ಲ. ಅವಳ ಮನಸ್ಸಿನಲ್ಲಾಗುತ್ತಿದ್ದ ವೇದನೆಯನ್ನು ಅರಿಯಲಾಗದಿದ್ದರೂ ಅವಳ ಮುಖವನ್ನು ನೋಡಿಯೇ ಅವಳ ಮನಸ್ಸು ಸ್ಥಿಮಿತದಲ್ಲಿಲ್ಲ ಎಂಬುದನ್ನರಿತ ಶ್ರೀಪತಿ, ಕ್ಷಮಾ, ಇವತ್ತು ಮೀಟಿಂಗ್ಗಳು ಯಾವುದೂ ಇಲ್ಲ. ಇವತ್ತು ಬೆಳಿಗ್ಗೆ ಫಾರಿನ್ ಕಸ್ಟಮರ್ ಒಬ್ಬರಿಗೆ ನಮ್ಮ ಮಂಗಳೂರಿನ ಬ್ರಾಂಚ್ ವಿಸಿಟ್ ಮಾಡಿಸ್ಬೇಕಿತ್ತಲ್ಲ, ಹಾಗಾಗಿ ನಾನೇ ಎಲ್ಲವನ್ನು ನಾಳೆಗೆ ಮುಂದೂಡಿಸಿದ್ದೀನಿ. ನಿಮ್ಮನ್ನು ನೋಡ್ತಾ ಇದ್ರೆ ತುಂಬ ಆಯಾಸ ಆಗಿರೋ ಹಾಗೆ ಕಾಣ್ತಾ ಇದೆ. ನೀವು ಮನೆಗೆ ಹೋಗಿ ರೆಸ್ಟ್ ಮಾಡಿ, ಇಲ್ಲಿನ ಕೆಲಸವನ್ನೆಲ್ಲ ನಾನು ನೋಡ್ಕೊಳ್ತೀನಿ ಎಂದನು. ಕಡಲ ತೀರದ ಬಳಿ ಕ್ಷಮಾಳನ್ನು ಭೇಟಿಯಾದ ಅಪರಿಚಿತ ವ್ಯಕ್ತಿ ಯಾರಿರಬಹುದು? ಅವನಾಡಿದ ಯಾವ ಮಾತುಗಳು ಕ್ಷಮಾಳನ್ನು ಯೋಚನೆಗೆ ತಳ್ಳುತ್ತಿದೆ? ಅಷ್ಟಕ್ಕೂ ಕೃಷ್ಣನ ದಾರುಣ ಸ್ಥಿತಿಗೆ ಕಾರಣವೇನಿರಬಹುದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಪ್ರೀತಿಯ ಮಿತ್ರರೇ, ಹೊಸ ಕತೆ ಹೇಗನ್ನಿಸ್ತಾ ಇದೆ? ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.